ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಶಿವಮೊಗ್ಗಕ್ಕೆ ಬಂದಿದ್ದೇನೆ. ಶಿವಮೊಗ್ಗದಲ್ಲಿ ಒಂದು ಕಾರ್ಯಕ್ರಮ ಇಂದು ಸಂಜೆ ಜರುಗಲಿಕ್ಕಿದೆ. ಆ ಕಾರ್ಯಕ್ರಮಕ್ಕೆ ನಾನು ಉದ್ಘಾಟಕನಾಗಿ ಹಾಗೆ ಅದೇ ರೀತಿ ಒಂದು ಗೀತೆಯನ್ನು ಹಾಡಲಿಕ್ಕೆ ಹೋಗ್ತಿದ್ದೇನೆ. ಅದು ಗಾನಮಲ್ಲಿಗೆ ಎನ್ನುವಂಥ ಕಾರ್ಯಕ್ರಮ. ಕೆ.ಎಸ್. ನರಸಿಂಹಸ್ವಾಮಿಯವರ ಜನ್ಮದಿನದ ಪ್ರಯುಕ್ತವಾಗಿ, ಅಂದರೆ ಜನವರಿ 26ರಂದು ಅವರು ಜನಿಸಿದ್ದು ಮಂಡ್ಯ ಜಿಲ್ಲೆಯ ಕಿಕ್ಕೇರಿಯಲ್ಲಿ 1915ನೇ ಇಸ್ವಿಯಲ್ಲಿ. ಅವರ ಜನ್ಮದಿನದ ಪ್ರಯುಕ್ತ ಇಂದಿನ ಕಾರ್ಯಕ್ರಮ ಜರುಗಲಿಕ್ಕಿದೆ. ಆ ಕಾರ್ಯಕ್ರಮದ ಉದ್ಘಾಟಕನಾಗಿ ನಾನು ಬಂದಿದ್ದೇನೆ ಶಿವಮೊಗ್ಗಕ್ಕೆ. ನನಗೆ ಇಲ್ಲಿ ಶಿವಮೊಗ್ಗ ರೋಟರಿಯ ಪ್ರೆಸಿಡೆಂಟ್ ಆಗಿರತಕ್ಕಂಥ ಸತೀಶ್ ಚಂದ್ರ ಅವರು, ಅದೇ ರೀತಿ ಶಾಂತಾ ಮೇಡಮ್ ಅವರು ಸೇರಿ ಒಂದು ರೂಮ್ ಬುಕ್ ಮಾಡಿದ್ದಾರೆ, ಹೋಟೆಲ್ ಗುರು ಕಂಫರ್ಟ್ ಅಂತ. ಅದು ಇರುವಂಥ ಏರಿಯಾ ನಾನು ಹೇಳ್ತೇನೆ ನಿಮಗೆ. ಇರುವಂಥ area LLR main road, garden area, Shivamogga. ಒಂದು ಉತ್ತಮವಾದಂಥ ಹೋಟೆಲ್. ಆ ಹೋಟೆಲ್ ಹೇಗಿದೆ ಅಂತ ನಿಮ್ಗೆ ತೋರಿಸ್ಕೊಡ್ತೇನೆ, ಬನ್ನಿ ಹೋಗೋಣ. ವೀಕ್ಷಕರಿದೆ ಆ ಹೋಟೆಲ್ ಗುರು ಕಂಫರ್ಟ್. ಬನ್ನಿ ಹೋಗೋಣ. ನೋಡಿ, ಗುರು ಕಂಫರ್ಟ್ ಹೋಟೆಲ್, ಬನ್ನಿ ಹೋಗೋಣ. ಸರ್ ನಮಸ್ತೆ. ಸರ್ ನಮಸ್ತೆ.
ನಮಸ್ತೆ.
ರೋಟರಿ ಪ್ರೆಸಿಡೆಂಟ್ ಅವರು ಸತೀಶ್ ಚಂದ್ರ ಅವರು, ಅದೇ ರೀತಿ ಶಾಂತ ಮೇಡಮ್ ಅವರು ರೂಮ್ ಬುಕ್ ಮಾಡಿದಂತೆ ಇಲ್ಲಿ.
ಹೌದೌದು.
ನಾನು ರಾಜೇಶ್ ಅಂತ ಉಡುಪಿಯಿಂದ ಬಂದೇನೆ ಸರ್.
ಹಾಂ,
ಒಂದು ಇಂದಿನ ಸಂಜೆನ ಕಾರ್ಯಕ್ರಮ ಇದೆ, ಅದಕ್ಕಾಗಿ ಬುಕ್ ಮಾಡಿದರೆ. ಒಂದು ನನ್ನ ನಂಬರ್ ಎಷ್ಟು ಸರ್? ರೂಮ್ ನಂಬರ್ ಎಷ್ಟು ಸರ್?
ಆ ರೂಮ್ ನಂಬರ್ 107 ಬುಕ್ ಮಾಡಿದ್ದಾರೆ.
107 ಮಾಡಿದ್ದಾರೆ ಸರ್.
ಮಾಡಿದ್ದಾರೆ.
ಹಾಂ, ಆಯ್ತು ಸರ್.
ಕೊಡ್ತೇನೆ, ಕೀ ಕೊಡು.
ಆಯ್ತು ಸರ್, ಆಯ್ತು.
ತಗೊಳ್ಳಿ.
ಆಮೇಲೆ ಬರ್ತೇನೆ ಸರ್, ಲೆಜ್ಜರ್ ಬುಕ್ ಮಾಡಿ ಮಾತಾ ಎಂಟ್ರಿ ಮಾಡಲಿಕ್ಕೆ.
ಬನ್ನಿ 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 ಬನ್ನಿ.
ಆಯ್ತು sir, thanks sir, thanks.
Okay.
107 ಅಲ್ಲ ಸರ್?
ಹಾಂ, 107, Second floor, second floor.
ಸೆಕೆಂಡ್ ಫ್ಲೋರಲ್ಲಿ ಇದೆಯಾ? ಆಯ್ತು ಆಯ್ತು ಸರ್, thanks sir. ವೀಕ್ಷಕರೇ ಬನ್ನಿ ಹೋಗೋಣ. ಸೆಕೆಂಡ್ ಫ್ಲೋರಲ್ಲಿದೆ ನಮ್ಮ ರೂಮು. ಹೇಗಿದೆ ಅನ್ನೋದನ್ನು ನೋಡೋಣ. ಮತ್ತು ಹೋಟ್ಲ್ ಒಳ್ಳೆ ಸುಂದರವಾಗಿದೆ, ಅಚ್ಚುಕಟ್ಟಾಗಿದೆ, ಕ್ಲೀನಾಗಿದೆ. ಉಳ್ಕೊಳ್ಳಿಕ್ಕೆ ಏನಂತ ಹೇಳಿದ್ರೆ ಒಂದು ಯೋಗ್ಯವಾದಂಥ ಹೋಟೆಲ್. ಯಾರೇ ಬಂದರೂ ಬಂದಿಲ್ಲಿ ಉಳ್ಕೊಳ್ಬೋದು ಅಂಥ ಒಂದು ಸುಂದರವಾದಂಥ ಹೋಟೆಲ್ ಅಂತ ಹೇಳ್ಬೋದು. ಬನ್ನಿ ಹೋಗೋಣ ಹೋಟ್ಲಿಗೆ. ಸೆಕೆಂಡ್ ಫ್ಲೋರಲ್ಲಿದೆ ನಮ್ಮ ರೂಮು. ಬನ್ನಿ. 103, 105, 106, 107. ನೋಡಿ, 107 ನಂಬರ್.
ಬನ್ನಿ, ಹೇಗಿದೆ ನೋಡೋಣ ರೂಮ್. ತುಂಬ ಸುಂದರವಾಗಿದೆ. <laughs> ಏನಿಲ್ಲ, ಸಂಜೆಯವರೆ ತನಕ ಉಳ್ಕೊಳ್ಳಿಕ್ಕೆ, ಅದೇ ರೀತಿ ರಾತ್ರಿ ಬಂದು ರೆಸ್ಟ್ ಮಾಡಲಿಕ್ಕೆ ಇಷ್ಟೇ ಇರೋದು. ಸ್ವಿಚ್ಚೆಲ್ಲ ಹಾಕೋಣ, ಸ್ವಲ್ಪ ಸ್ವಿಚ್ ಹಾಕಿ ನೋಡಿ. ಸುಂದರವಾದಂಥ ರೂಮ್, ಒಳ್ಳೆ ಕಾಟ್ ಇದೆ. ಅದೇ ರೀತಿ TV ವ್ಯವಸ್ಥೆ ಕೂಡ ಮಾಡಿದ್ದಾರೆ ನೋಡಿ. ಒಂದು ಸುಂದರವಾದಂಥ ರೂಮನ್ನು ಬುಕ್ ಮಾಡಿದ್ದಾರೆ. AC room ಇದೆ, ಬೇಕಾದರೆ AC ಇದೆ ನೋಡಿ. ಉತ್ತಮವಾದಂಥ ರೂಮು ನೋಡಿ, ಉತ್ತಮವಾದಂಥ ಕ್ಲೀನ್ ಆದಂಥ ಟಾಯ್ಲೆಟ್ ಬಾತ್ರೂಮ್ಗಳು ಕೂಡ ಇದೆ. ಬಹಳ ಖುಷಿ ಆಯ್ತು. Thank you Satish Chandra sir ಅವರಿಗೆ thanks, ಮತ್ತು ಶಾಂತಾ ಮೇಡಮ್ ಅವರಿಗೆ ಕೂಡ thanks ಅಂತ ತಿಳಿಸ್ತೇನೆ. ಒಂದು ಉತ್ತಮ ಅಂತ ರೂಮನ್ನು ಬುಕ್ ಮಾಡಿದ್ದೀರಿ, ಬಹಳ ಖುಷಿ ಆಯಿತು. ಆತ್ಮೀಯ ವೀಕ್ಷಕರೇ, ಒಂದು ಸುಂದರವಾದಂಥ ರೂಮು, ಅದೇ ರೀತಿ ಒಂದು ಉತ್ತಮವಾದಂಥ ಕಾರ್ಯಕ್ರಮ, KS ನರಸಿಂಹಸ್ವಾಮಿಯವರ ಸ್ಮರಿಸುವಂಥ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ಉದ್ಘಾಟನೆಯಾಗಿ ಮತ್ತೆ ಒಂದು ಗೀತೆಯನ್ನು ಹಾಡಲಿಕ್ಕೆ, ಅದು ಗೀತೆ ಅಂತಿಂತ ಹೆಣ್ಣು ನೀನಲ್ಲ, ನಿನ್ನಂಥ ಹೆಣ್ಣು ಇನ್ನಿಲ್ಲ ಎನ್ನುವಂಥ ಗೀತೆ, ನಮ್ಮ ಅಜ್ಜ ಹಾಡಿದಂಥ ಗೀತೆಯನ್ನು ಇಂದು ಹಾಡಲಿಕ್ಕಿದೆ. ಆ ಗೀತೆಯನ್ನು ಹಾಡಿ ಅದೇ ರೀತಿ ಉದ್ಘಾಟನೆಯನ್ನು ಮಾಡುವಂಥ ಒಂದು ಜವಾಬ್ದಾರಿ ನಮಗೆ ನೀಡಿದ್ದಾರೆ. ಅದೇ ರೀತಿ ಆ ಕಾರ್ಯಕ್ರಮದ ಬಗ್ಗೆ ಮುಂದೆ ತಿಳಿಸ್ತೇನೆ. ಅದೇ ರೀತಿ ಗುರು ಕಂಫರ್ಟ್ ಅನ್ನುವಂಥ ಹೋಟೆಲ್, ಉತ್ತಮವಾದಂಥ ಹೋಟೆಲ್. ಬಂದರೆ, ಶಿವಮೊಗ್ಗ ಬಂದರೆ ಖಂಡಿತವಾಗಿ ಗುರು ಕಂಫರ್ಟ್ ಹೋಟ್ಲಿಗೆ ಬನ್ನಿ. ಒಂದು ಉತ್ತಮವಾದಂಥ ಪರಿಸರ, ಉತ್ತಮವಾದಂಥ ಒಂದು ಸ್ವಚ್ಛವಾದಂಥ ಹೋಟೆಲ್ ನಿಮಗೆ ಸಿಗ್ತದೆ. ಹಾಗೆ ರೀಸನೇಬಲ್ ಪ್ರೈಸಲ್ಲಿ ಸಿಗ್ತದೆ. ಒಂದು ದಿನದ ಬಾಡಿಗೆ ಎಷ್ಟು ಅಂತ ರೀಸನೇಬಲ್ ಆಗಿದೆ, ಎಲ್ಲರೂ ಬರಬಹುದು. ಅದೇ ರೀತಿ ಎಲ್ಲರಿಗೂ ಗುರು ಕಂಫರ್ಟಿಗೆ ಸ್ವಾಗತ. ಅದೇ ರೀತಿ ನಮ್ಮ ಸಂಜೆಯ ಕಾರ್ಯಕ್ರಮ ಗಾನಮಲ್ಲಿಗೆ ಕೂಡ ಯಶಸ್ವಿಯಾಗಲಿ ಅಂತ ತಮ್ಮೆಲ್ಲರ ಆಶೀರ್ವಾದ ಇರಲಿ, ಪ್ರೋತ್ಸಾಹ ಇರಲಿ ಎಂದು ಕೇಳಿಕೊಳ್ತಾ ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನೋಡ್ತೀರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.